Devanahalli ಪುರಸಭೆ ವ್ಯಾಪ್ತಿಯ neeleri ಜನರಿಗೆ ಇದೆಂತ ಸಂಕಷ್ಟ ಅನ್ನೋದು ಪ್ರಶ್ನೆ. neeleri ಗ್ರಾಮಸ್ಥರನ್ನ ದಶಕಗಳಿಂದಲೂ ಕೂಡ ಕಾಡ್ತಾ ಇದೆ ಒಂದು ವಿಚಿತ್ರವಾದಂಥ ಸಮಸ್ಯೆ. ನಿಜವಾಗ್ಲೂ ಕೂಡ ಯಾಕೆ ಈ ತರದೊಂದು ಸಂಕಷ್ಟದ ಪರಿಸ್ಥಿತಿ ಆ ಜನರಿಗೆ ಇದೆ ಅಂತ ಅನ್ಸುತ್ತೆ. ದಶಕಗಳಿಂದಲೂ ಕೂಡ ಈ ಸಮಸ್ಯೆಯನ್ನ ಆ ಭಾಗದ ಜನ ಎದುರಿಸ್ಕೊಂಡು ಬರ್ತಾ ಇದ್ದಾರೆ. neeleri ಗ್ರಾಮದ ಜನರ ನಿದ್ದೆಗೆಡಿಸ್ಬಿಟ್ಟಿದೆ ಈ police ತರಬೇತಿಯ ಕೇಂದ್ರ. police ತರಬೇತಿ ಕೇಂದ್ರದಿಂದ ಜೀವ ಕಳೆದುಕೊಳ್ಳುವಂತ ಭೀತಿಯಲ್ಲಿ ಗ್ರಾಮಸ್ಥರು ಇದ್ದಾರೆ. ಫೈರಿಂಗ್ ತರಬೇತಿಯಿಂದ ಗ್ರಾಮಕ್ಕೆ ಬಂದು ಬೀಳ್ತಿದೆ ಗುಂಡುಗಳು. ತರಬೇತಿ ಕೇಂದ್ರದಿಂದ ಫೈರಿಂಗ್ ವೇಳೆ ಗುಂಡಿನ ಸುರಿಮಳೆ ಆಗತ್ತೆ. ಕಾರು, ಮನೆಯ ಶೀಟ್ಗಳು, ನೀರಿನ ಟ್ಯಾಂಕರ್ಗಳಿಗೆ ಇದರಿಂದ ಹಾನಿ ಆಗ್ತಾ ಇದೆ. Devanahalli ಪುರಸಭೆ ವ್ಯಾಪ್ತಿ ವಾರ್ಡ್ 10ರ neeleri ಗ್ರಾಮ ಇದು. ಪೊಲೀಸರು ಫೈರಿಂಗ್ ಮಾಡಿದಂತ ಗುಂಡಿನಿಂದ ಆತಂಕದ ಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ನೋಡಿ, Devanahalli ಪುರಸಭೆ ವ್ಯಾಪ್ತಿಯ neeleri ಜನರಿಗೆ ಇದೊಂದು ಸಂಕಷ್ಟ ಪಾಪ. ದಶಕಗಳಿಂದಲೂ ಈ ವಿಚಿತ್ರವಾದಂಥ ಸಮಸ್ಯೆಯನ್ನ ಅವರು ಎದುರಿಸ್ಕೊಂಡು ಬರ್ತಾ ಇದ್ದಾರೆ. ಮತ್ತೆ ನಮಗೆ ಸಮಸ್ಯೆ ಆಗ್ತಿದೆ, ಇದನ್ನ ಸರಿ ಮಾಡಿ ಅಂತಲೂ ಕೂಡ ಕೇಳ್ಕೊಂಡು ಬರ್ತಾ ಇದ್ದಾರೆ. ಫೈರಿಂಗ್ ತರಬೇತಿಯನ್ನ ಅಲ್ಲಿ ನಡೆಸಲಾಗುತ್ತೆ. police ತರಬೇತಿ ಕೇಂದ್ರ ಇದೆ. ಯಾವಾಗ ನೋಡಿದ್ರು ಜೀವ ಕೈಲಿ ಹಿಡ್ಕೊಂಡು ಓಡಾಡ್ಬೇಕಂತ ಪರಿಸ್ಥಿತಿ. ಯಾಕಂದ್ರೆ ತರಬೇತಿ ನಡೆಸುವಂತ ಸಂದರ್ಭದಲ್ಲಿ ಫೈರಿಂಗ್ ಮಾಡ್ಲಾಗುತ್ತಲ್ಲ, ಆ ಗುಂಡಿರುತ್ತಲ್ಲ, ಅದು ಕಾರು, ಮನೆಯ ಶೀಟ್ಗಳು, ನೀರಿನ ಟ್ಯಾಂಕರ್ಗಳು ಅದೆಲ್ಲ ಕಡೆ ಬಂದು ಬೀಳ್ತಿದೆ. ನೋಡಿ, ಅವ್ರ ಕೈಯಲ್ಲೆಲ್ಲ ತೋರಿಸ್ತಾ ಇದ್ದಾರೆ. ಇದು ಏನಾದ್ರೂ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಯಾವ್ದಾದ್ರು ಜೀವ ಹೋಗ್ಬಿಡುತ್ತೆ. ಏನು ಮಾಡೋದು ಅನ್ನೋದು ಅವ್ರ ಪ್ರಶ್ನೆ. ದಯವಿಟ್ಟು ನಮಗೆ ಇದರಿಂದ ಮುಕ್ತಿಗೊಳಿಸಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ನೀವು ಬೇರೆ ಎಲ್ಲಿಗಾದ್ರೂ ಸ್ಥಳಾಂತರ ಮಾಡಿ, ನಮಗೆ ಸಾಕಾಗಿ ಹೋಗಿದೆ, ದಿನ ಎಷ್ಟು ಅಂತ ಹಿಂಗೆ ಹೆದರ್ಕೊಂಡು ಬದುಕೋದು ಅನ್ನೋದು ಆ ಗ್ರಾಮಸ್ಥರ ಪ್ರಶ್ನೆ ಆಗಿದೆ. Devanahalli ಪುರಸಭೆ ವ್ಯಾಪ್ತಿಯ ವಾರ್ಡ್ ನಂಬರ್ 10ರ neeleri ಗ್ರಾಮ ಇದು. ಪೊಲೀಸರು ಫೈರಿಂಗ್ ಮಾಡಿದಂಥ ಗುಂಡಿನಿಂದ ದಿನಾ ಆತಂಕದಲ್ಲೇ ಜೀವನ ಕಳೆಯುವಂಥ ಪರಿಸ್ಥಿತಿ ಇದೆ. ಮಕ್ಳುಗಳಿರ್ತಾರೆ, ವಯಸ್ಸಾದವರು ಇರ್ತಾರೆ, ಹೊರಗಡೆ ಹೋಗೋದಕ್ಕೆ ಹೆದರ್ಕೊಳ್ಬೇಕಾಗತ್ತೆ. ಮನೇಲಿ ಕೂತಿದ್ರೂ ಸಮಸ್ಯೆನೆ. ಏನು ಮಾಡೋದು? ದಯವಿಟ್ಟು ಇದಕ್ಕೊಂದು ಏನಾದ್ರು ಪರಿಹಾರವನ್ನ ನಮಗೆ ಕಲ್ಪಿಸ್ಕೊಟ್ಬಿಡಿ, ಇಲ್ಲ ಅಂತಂದ್ರೆ ನಾವು ಇದೇ ಥರ ಜೀವನ ಮಾಡಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ.
ನೀಟಾಗೆಲ್ಲ ನೋಡ್ಸ್ಕೊಂಡಪ್ಪ.
ಸ್ಟಾರ್ಟ್ ಮಾಡ್ಕಣ.
ನೀನು ಎಲ್ಲೆಲ್ಲಿ ಕೊಟ್ಟತ್ತೀಯ?
ಎಲ್ಲೆಲ್ಕ?
ಪಿರಂಗಿ ಪಿರಂಗಿ ಬ್ರಿಟಿಷರ ಪಿರಂಗಿ.
ಆಯ್ತು, ಮಾಡ್ರಿ ಮಾಡ್ರಿ ಮಾಡ್ರಿ.
ಟೇಪ್ ಕಟ್ ಮಾಡಿ ಹೋಗಿಲ್ಲನಾ?
ಮಣಿ ಬೈಲಿ.
ನೀನ್ ಹೇಳ, ಒಬ್ಬೊಬ್ರು ಹೇಳ್ಬಾರ್ದಲ್ಲಿ, ಎಲ್ಲಾರು ಮಿಕ್ಕಿದ್ದು ಹೇಳ್ಬೇಕು. ಮಾತಾಡ್ ನಿನ್ನ ಮಾತಾಡ್ರಿ, ನಿಮ್ಗೆ ಎಲ್ಲ ಬಂದಿರೋದವ್ರ.
ಸ್ಟಾರ್ಟ್ ಮಾಡ್ರಪ್ಪ ನೀವು ಎಲ್ಲ ಲಾಸ್ಟ್ ನಾನು ಮಾಡ್ಕೊತೀನಿ.
ನೀನು ಎಲ್ಲೆಲ್ಲಿ ಕೊಟ್ಟತ್ತೀಯ?
ಎಲ್ಲೆಲ್ಕ?
ಪಿರಂಗಿ ಪಿರಂಗಿ ಬ್ರಿಟಿಷರ ಪಿರಂಗಿ.
ಆಯ್ತು.
ನಿದ್ದೆ ಹೋಗಿಲ್ಲ ಬಾಬು.
ನಿದ್ದೆ ಬರ್ತಾ ಇಲ್ಲ ಅಂತ.
ನಾಲ್ಕು ದಿನ ಇರೇ ನೋಡ್ರಿ ಅಲ್ಲಿ ಜಲ್ದಿ ಪಾಪ ಬಿಸಿಲಲ್ಲಿ.
ಈ ಕಡೆ ಬೇಗ ಬೇಗ. ಹೌದು, ಈ ಕಡೆ ಐತಲ್ಲ ನಿಮ್ದು, ಆ ಕಡೆ ಅದು ಶೂಟ್ ಹಾಕೊಂಡು ಆ ಕಡೆ ತಾನೆ ಮಾಡೋದು, ಅವ್ರು ಬರೋದೇ ನಿಮ್ಮ.
ಅಣ್ಣ, ಘೋಷಣೆ ಹಾಕಿ.
ಆಯ್ತಾ?
ಧಿಕ್ಕಾರ ಬೇಡ, ನಮಗೆ ಬೇಕೇ ಬೇಕು, ನ್ಯಾಯ ಬೇಕು ಅಂತ.
ಬೇಕೇ ಬೇಕು,
ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಗುಂಡಿನ ಸುರಿಮಳೆ.
ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಅಲ್ಲಿ ಯಾವ ರೀತಿಯಾಗಿ ಮನೆಯ ವಸ್ತುಗಳಿಗೂ ಮನೆಗೂ ಎಲ್ಲದಕ್ಕೂ ಹಾನಿ ಆಗ್ತಾ ಇದೆ ಅನ್ನೋದನ್ನು ನೀವು ಗಮನಿಸ್ತಾ ಇರ್ಬೋದು. ಎಲ್ಲಿ ನೋಡಿದ್ರು ಆ ಗುಂಡುಗಳು ಬಂದು ಬಿದ್ದಿರೋದು ಕಾಣಿಸ್ಕೊಳ್ತಾ ಇದೆ. ಸೊ ಹಾಗಾಗಿ ಜನ ಏನು ಹೇಳ್ತಾ ಇರೋದು ಅಂತಂದ್ರೆ, ಒಂದ್ ಕಡೆಯಲ್ಲಿ ಮನೆಯ ವಸ್ತುಗಳು ಕೂಡ ಹಾಳಾಗ್ತಾ ಇದೆ. ಈ ಕಾರ್ ಆಗಿರ್ಬೋದು, ಮನೆಯ ಶೀಟ್ಗಳಾಗಿರ್ಬೋದು, ನೀರಿನ ಟ್ಯಾಂಕರ್ಗಳಾಗಿರ್ಬೋದು, ಈ ಎಲ್ಲ ಕಡೆನೂ ಗುಂಡು ಬಂದು ಬೀಳ್ತಾ ಇದೆ. ಹಾಗೇನೆ ನಮಗೂ ಕೂಡ ಏನಾದರೂ ಆಗ್ಬಿಟ್ರೆ ಅದಕ್ಕೆ ಯಾರು ಹೊಣೆ, ಯಾರು ಜವಾಬ್ದಾರಿಯನ್ನ ಹೊತ್ಕೊಳ್ತಾರೆ? ಇದು ಈ ಥರದೊಂದು ಪರಿಸ್ಥಿತಿಯಲ್ಲಿ ನಾವು ಜೀವನ ಮಾಡೋದು ಕಷ್ಟ ಆಗುತ್ತಲ್ವಾ ಅನ್ನೋದು ಅವ್ರ ಪ್ರಶ್ನೆ. ಅವ್ರ ಪ್ರಶ್ನೆ ಕರೆಕ್ಟಾಗೇ ಇದೆ ಅಲ್ವಾ? ಪ್ರತಿನಿತ್ಯವೂ ಈ ರೀತಿಯಾಗಿ ಸಮಸ್ಯೆನ ಎದುರಿಸ್ಬೇಕು ಅಂತ ಅಂದ್ರೆ, ಜೀವ ಕೈಯಲ್ಲಿ ಹಿಡ್ಕೊಂಡು ಅಲ್ಲಿ ಜೀವನ ಮಾಡಬೇಕು ಅಂತಂದ್ರೆ ಯಾರು ಸಹಿಸ್ಕೊಳ್ತಾರೆ? ಹಾಗಾಗಿ ನಮ್ಗೆ ನ್ಯಾಯ ಬೇಕು ಅಂತ ಕೇಳ್ತಾ ಇದ್ದಾರೆ. ನೀವು police ತರಬೇತಿ ಕೊಡಬೇಡಿ ಅಂತ ನಾವು ಹೇಳಲ್ಲ, ಆದರೆ police ತರಬೇತಿ ಕೇಂದ್ರ ಇದೆಯಲ್ಲ, ಇದು ನೀವು ಬೇರೆ ಎಲ್ಲಾದರೂ ಬದಲಾವಣೆ ಮಾಡ್ಕೊಬಿಡಿ ಅಥವಾ ಬೇರೆ ಏನಾದರೂ ವ್ಯವಸ್ಥೆಯನ್ನ ಮಾಡ್ಕೊಬಿಡಿ. ಈ ಥರದ ಸಮಸ್ಯೆಯಲ್ಲಿ ನಾವಿಲ್ಲಿ ಕಳೆಯೋದಕ್ಕೆ ಕಷ್ಟ ಆಗುತ್ತೆ ಅನ್ನೋದನ್ನು ಗ್ರಾಮಸ್ಥರು ಹೇಳ್ತಾ ಇದ್ದಾರೆ. ನೀವು ನೋಡಿ, ಅವರೆಲ್ಲ ಪಾಪ ತೋರಿಸ್ತಾ ಇದ್ದಾರೆ ಅವ್ರ ಮನೆಯ ಪರಿಸ್ಥಿತಿ ಯಾವ ರೀತಿ ಆಗ್ತಾ ಇದೆ, ಹೇಗೆ ಗುಂಡುಗಳೆಲ್ಲ ಬಂದು ಬೀಳ್ತಾ ಇದೆ, ಎಲ್ಲೆಲ್ಲಿ ಎಷ್ಟೆಷ್ಟು ಡ್ಯಾಮೇಜ್ ಆಗಿದೆ. ಈ ಥರ ಒಂದು ಮನೆ ಕತೆ ಅಲ್ಲ, ಆ ಗ್ರಾಮದಲ್ಲಿರುವಂಥ ಎಲ್ಲ ಮನೆಗಳ ಕಥೆಯೂ ಕೂಡ ಇದೇ ಆಗಿದೆ. ನೋಡಿ, ಇದು Devanahalli ಪುರಸಭೆ ವ್ಯಾಪ್ತಿಯಲ್ಲಿ ಬರುವಂಥ ವಾರ್ಡ್ ನಂಬರ್ 10 ನೀಲೇರಿ ಗ್ರಾಮ. ಇಲ್ಲಿ ಗ್ರಾಮದ ಎಲ್ಲ ಜನರು ಕೂಡ ಇದೇ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ಇದಕ್ಕೆ ಪರಿಹಾರ ಕೊಡಿ ಅಂತ ಕೇಳ್ತಾ ಇದ್ದಾರೆ. TV5 Kannada ವರದಿ ಮಾಡ್ತಾ ಇದ್ದಾಗ್ಲೇನೆ ಬಿಗ್ ಇಂಪ್ಯಾಕ್ಟ್ ಆಗಿದೆ. ನೀಲೇರಿ ಜನರ ಸಮಸ್ಯೆಯನ್ನ ಬಿಚ್ಚಿಡ್ತಿದ್ದಂತೆ ಅಧಿಕಾರಿಗಳು ಫುಲ್ ಅಲರ್ಟ್ ಆಗ್ಬಿಟ್ಟಿದ್ದಾರೆ. ನೀಲೇರಿ ಗ್ರಾಮಕ್ಕೆ ಭೇಟಿ ನೀಡಿದ್ದಾರೆ CR West DCP. Neeleri ಜನ ಸಮಸ್ಯೆ ಆಲಿಸಿದ ಡಿಸಿಪಿ ವೇದೇಶ್ ಕುಮಾರ್ ಅವರು ಡಿಸಿಪಿಗೆ ಬೆಂಗಳೂರು ಗ್ರಾಮಾಂತರ SP Mallikarjuna Baladandi ಕೂಡ ಸಾಥನ್ನ ಕೊಟ್ಟಿದ್ದಾರೆ. ನೋಡಿ, ಅಲ್ಲಿನ ಗ್ರಾಮಸ್ಥರು ಯಾವ ತರದ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ ಅಂತ. Devanahalli ಪುರಸಭೆ ವ್ಯಾಪ್ತಿಯ ನೀಲೇರಿ ಜನರು ಪಾಪ ಪ್ರತಿನಿತ್ಯವೂ ಕೂಡ ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ.
ಇಲ್ಲಿ police ತರಬೇತಿ ಅಂತ ಒಂದು ಕೇಂದ್ರ ಇರುತ್ತೆ ನೋಡಿ. ಈ police ತರಬೇತಿ ಕೇಂದ್ರದಲ್ಲಿ ಅವ್ರಿಗೆ ಎಲ್ಲಾ ತರದ ಟ್ರೈನಿಂಗ್ ಅನ್ನ ಕೊಡ್ತಾ ಇರ್ತಾರೆ. ಇಲ್ಲಿ ಸಮಸ್ಯೆ ಆಗ್ತಿರೋದು ಏನು ಅಂದ್ರೆ, ಫೈರಿಂಗ್ ತರಬೇತಿ ಕೊಡ್ಬೇಕಲ್ವಾ, ಆ ಸಂದರ್ಭದಲ್ಲಿ ಅವರು ಫೈರಿಂಗ್ ತರಬೇತಿಯನ್ನ ಮಾಡ್ಬೇಕಾದ್ರೆ ಗುಂಡನ್ನ ಹಾರಿಸ್ತಾರೆ. ಆದ್ರೆ ಮಿಸ್ ಫೈರಿಂಗ್ ಕೂಡ ಆಗತ್ತೆ, ಅದು ಬೇರೆ ಬೇರೆ ಕಡೆಗೂ ಬಂದು ಬೀಳುತ್ತೆ. ಇಲ್ಲಿನ ಗ್ರಾಮಸ್ಥರಿಗೆ ಆಗ್ತಾ ಇರೋದು ಅದೇ ಸಮಸ್ಯೆ. ನಾವು ಮನೆಯೊಳಗೆ ಕುತ್ಕೊಂಡಿದ್ರು ಯಾವಾಗ ಎಲ್ಲಿಂದ ಯಾವ ಗುಂಡು ಬಂದು ಬೀಳುತ್ತೋ ಅಂತ ಅನಿಸ್ತಾ ಇರುತ್ತೆ. ಇನ್ನು ಮನೆ ಹೊರಗಡೆ ಬರೋದಕ್ಕೂ ಕೂಡ ಭಯದ ವಾತಾವರಣ. ವೆಹಿಕಲ್ಸ್ನ ನಮ್ಮ ಮನೆ ಮುಂದೆ ನಾವು ನಿಲ್ಲಿಸ್ಕೊಳ್ಳೋದಕ್ಕೆ 1000 ಬಾರಿ ಯೋಚನೆ ಮಾಡಬೇಕು. ಎಷ್ಟು ಬಾರಿ ಅಂತ ನಾವು ಈ ಕಾರಿಗೆ ಡ್ಯಾಮೇಜ್ ಆಗಿರೋದನ್ನ ಸರಿ ಮಾಡಿಸೋದು, ಮನೆಗೆ ಡ್ಯಾಮೇಜ್ ಆಗಿರೋದನ್ನ ಸರಿ ಮಾಡಿಸೋದು. ಅದರ ಜೊತೆಗೆ ನಾವು ಹೊರಗಡೆ ಓಡಾಡ್ಬೇಕಾದ್ರೆ ನಮ್ದು ಜೀವ ಅಲ್ವಾ, ಜೀವ ಕೈಲಿಟ್ಕೊಂಡು ಓಡಾಡ್ಬೇಕಲ್ವಾ? ಹಾಗಿದ್ರೆ ಜೀವಕ್ಕೆ ಬೆಲೆ ಇಲ್ವಾ? Devanahalli ಪುರಸಭೆ ವ್ಯಾಪ್ತಿಯ ನೀಲೇರಿ ಗ್ರಾಮದ ಜನರ ಜೀವಕ್ಕೆ ಬೆಲೆನೇ ಇಲ್ವಾ? ಹೇಗೆ ಓಡಾಡಕ್ಕಾಗತ್ತೆ? ಮಕ್ಳುಗಳೆಲ್ಲ ಇರ್ತಾರೆ, ಆಟ ಆಡ್ಕೊಂಡು ಇರ್ತಾರೆ, ಹೊರಗಡೆ ಇರ್ತಾರೆ. ಅವ್ರನ್ನ ನಾವು ಕಟ್ಟಾಕಿ ಮನೆ ಒಳಗಡೆನೆ ಕೂರ್ಸೋದಕ್ಕಾಗತ್ತಾ? ಜಾನುವಾರುಗಳಿರುತ್ತೆ, ಸಮಸ್ಯೆ ಆಗುತ್ತಲ್ಲ. ಇದನ್ನ ಸರಿಪಡಿಸಿ ಅನ್ನೋದು ಅವರ ರಿಕ್ವೆಸ್ಟ್ ಆಗಿದೆ. ದಯವಿಟ್ಟು ಇದನ್ನ ನೀವು ಏನಾದರೂ ಮಾಡಿ, ಬೇರೆ ಕಡೆಗಾದ್ರೂ ತರಬೇತಿ ಕೇಂದ್ರವನ್ನ ಶಿಫ್ಟಾರು ಮಾಡಿ ಅಥವಾ ಏನಾದರೂ ಮಾಡಿ, ನಮಗೆ ಈ ಥರ ಆಗದೆ ಇರೋ ಥರ ನೀವು ನೋಡ್ಕೊಳ್ಳಿ ಅಂತ ಅವರು ಕೇಳ್ಕೊಳ್ತಾ ಇದ್ದಾರೆ. ನಮಗೆ ಈ ಪ್ರಾಣದ ಬಗ್ಗೆಯೂ ಕೂಡ ಭಯ ಇದೆ. ಯಾರ್ದಾದ್ರೂ ಪ್ರಾಣ ಹಾನಿ ಆಗ್ಬಿಟ್ರೆ ಏನು ಮಾಡೋದು ಅನ್ನುವಂಥ ಪ್ರಶ್ನೆಯನ್ನ ಗ್ರಾಮಸ್ಥರು ಮಾಡ್ತಾ ಇದ್ದಾರೆ. ಕಾರ್ ಹತ್ತಕ್ಕೆ ಅಂತ ಬರ್ತಾ ಇರ್ತೀವಿ, ಆಗ ಈ ಥರ ಆಗತ್ತೆ, ಏನೋ ಮಿಸ್ ಆಗಿ ನಮ್ಮ ತಲೆಗೋ ಕಣ್ಣಿಗೋ ಇಂಥ ಜಾಗಗಳಿಗೆ ಬಿದ್ದುಬಿಟ್ರೆ ಏನು ಮಾಡೋದು ಸ್ವಾಮಿ? ಯಾರದ್ರ ಹೊಣೆ ಹೊತ್ಕೊಳ್ತಾರೆ, ಯಾರದ್ರ ಜವಾಬ್ದಾರಿ ಹೊತ್ಕೊಳ್ತಾರೆ? ಇಂಥ ಗಂಭೀರವಾದಂಥ ವಿಚಾರ ಅಲ್ವಾ ಇದು? ಯಾಕೆ ನಿರ್ಲಕ್ಷ್ಯ? ಅಧಿಕಾರಿಗಳಿಗೆ ಗೊತ್ತಾಗ್ತಾ ಇಲ್ವಾ ಏನ್ ಸಮಸ್ಯೆ ಆಗಿದೆ ಅನ್ನೋದು? ಅಧಿಕಾರಿಗಳಿಗೆ ಗೊತ್ತಿದ್ರು ಕೂಡ ಕಣ್ಮುಚ್ಚಿ ಕೂತಿದ್ರ? ಹಾಗಾದ್ರೆ ಬಿಡಿ, ಆ ಗ್ರಾಮಸ್ಥ ಜನರು ಏನ್ ಮಾತಾಡಲ್ಲ, ಅವ್ರ ಪರವಾಗಿ ಯಾರು ಧ್ವನಿ ಎತ್ತಲ್ಲ ಅನ್ನೋದಾ? ಹಾಗಾದ್ರೆ ಇನ್ನು ಎಷ್ಟು ದಿನಗಳ ಕಾಲ ಈ ನೋವನ್ನ, ಈ ಸಮಸ್ಯೆಯನ್ನ ಅವ್ರು ಎದುರಿಸ್ಕೊಂಡಿರ್ಬೇಕು? ನೋಡಿ, ಪ್ರತಿ ಆ ಗ್ರಾಮದಲ್ಲಿರುವಂತ ಪ್ರತಿ ಮನೆಯಲ್ಲೂ ಒಂದಲ್ಲ ಒಂದಕ್ಕೆ ಹಾನಿ ಆಗಿದೆ. ಅಂದ್ರೆ ಮನೆ ಗೋಡೆ ಹಾಳಾಗಿದೆ, ಮನೆ ಕಿಟಕಿ ಹಾಳಾಗಿದೆ, ಶೀಟ್ ಹಾಳಾಗಿದೆ, ಸಿಂಟೆಕ್ಸ್ ಹಾಳಾಗಿದೆ, ಕಾರ್ ಹಾಳಾಗಿದೆ. ಅದೆಲ್ಲದ್ರ ಜೊತೆಗೆ ನಾವುಗಳು ಓಡಾಡ್ಬೇಕಲ್ವ ಸ್ವಾಮಿ? ನಾವುಗಳು ಹೆಂಗೆ ಆರಾಮಾಗಿ ಓಡಾಡೋದು? ನಮ್ಮೂರು, ನಮ್ಮನೆ, ನಾವು ಹೊರಗಡೆ ಬರೋದಕ್ಕೆ ಸಾವಿರ ಸತಿ ಯೋಚನೆ ಮಾಡ್ಬೇಕು, ಅಯ್ಯೋ ಅಲ್ಲೇನಾದ್ರು ತರಬೇತಿ ಆಗ್ತಾ ಇದೆಯೋ ಇಲ್ವೋ, ಯಾಕೆ ಬೇಕು ನಮ್ಗೆ ಆಚಾರ ಅಂತ. ಈ ಥರದ ಪರಿಸ್ಥಿತಿಲಿ ಬದುಕಕ್ಕಾಗತ್ತಾ ಅನ್ನೋದು ಅವ್ರ ಪ್ರಶ್ನೆ. ಹೆದರ್ಕೊಂಡು ಪ್ರತಿನಿತ್ಯ ಹೆದರ್ಕೊಂಡು ಜೀವನ ಮಾಡೋಕ್ಕಾಗತ್ತಾ ಅನ್ನೋದು ಅವ್ರ ಪ್ರಶ್ನೆ. ಅದು ಏನು ತಪ್ಪು ಮಾಡಿಲ್ಲ, ಇವ್ರೇನು ಕದಿಮರಲ್ಲ, ಇವರೇನು ಬೇರೆ ಇನ್ನೇನೇ ಕ್ರಿಮಿನಲ್ ಕೇಸ್ಗಳನ್ನು ಮಾಡಿಲ್ಲ, ಅಯ್ಯೋ ಎಲ್ಲಿಂದನೋ ಗುಂಡು ಬಂದು ಬೀಳುತ್ತೆ ಅಂತ ಹೆದರ್ಕೊಂಡು ಮನೇಲಿ ಕುತ್ಕೊಳ್ಳೋದಕ್ಕೆ. ಇವ್ರು ಗ್ರಾಮಸ್ಥರು, ಇವ್ರು ಸಾರ್ವಜನಿಕರು, ಯಾವುದೇ ತಪ್ಪು ಮಾಡಿಲ್ಲ, ಆದ್ರೂ ಪೊಲೀಸರ ಗುಂಡಿಗೆ ಹೆದರ್ಬೇಕು. ನೋಡಿ ಎಂತ ಕರ್ಮ ಇದು ಅಂತ.
ನಾವ್ ಏನೂ ತಪ್ಪು ಮಾಡದೆ ಈ ಥರದ ಭಯದಲ್ಲಿ ಬದುಕಬೇಕಲ್ಲ, ಭಯದಲ್ಲಿ ಇರಬೇಕಲ್ವಾ, ಭಯದಲ್ಲಿ ಜೀವನ ಮಾಡ್ಬೇಕಲ್ಲ, ಇದು ಯಾವ ಸರಿ ಅನ್ಸುತ್ತೆ? ಹಾಗಾಗಿ ದಯವಿಟ್ಟು ಅಧಿಕಾರಿಗಳು ಇದನ್ನ ತಲೆಗೆ ಹಾಕೋಬೇಕು. ಆದಷ್ಟು ಬೇಗ ಇದಕ್ಕೇನು ಕ್ರಮ ಕೈಗೊಳ್ಬೇಕೋ ಅಥವಾ ಏನು ಪರಿಹಾರ ಅಥವಾ ಪರ್ಯಾಯ ಮಾರ್ಗ ಏನಿದೆಯೋ ಅದನ್ನ ನೀವು ಮಾಡ್ಕೊಬಿಡಿ. ಆದರೆ ನಮಗೆ ಮಾತ್ರ ಈ ಥರ ಸಮಸ್ಯೆನ ತಂದೊಡ್ಬೇಡಿ ಅಂತ ಅಲ್ಲಿನ ಗ್ರಾಮಸ್ಥರು ಕೇಳ್ಕೊಳ್ತಾ ಇದ್ದಾರೆ, ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದಾರೆ. ಪ್ರತಿನಿತ್ಯ ನಾವು ಹಿಂಗೆ ಹೆದರ್ಕೊಂಡು ಮನೆಯೊಳಗೆ ಕುತ್ಕೊಳ್ಳೋದಕ್ಕಾಗಲ್ಲ, ನಾವು ಎಂದಿನಂತೆ ಎಲ್ಲರಂತೆಯೇ ಜೀವನ ಮಾಡಬೇಕಾಗತ್ತೆ. ನಾವು ಮಾಡಿರೋ ತಪ್ಪಾದ್ರೂ ಏನು, ನಮ್ಮ ಪಾಡಿಗೆ ನಾವು ಜೀವನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದೆರಡು ಮನೆ ಟಾರ್ಗೆಟ್ ಆಗಿರುತ್ತೆ ಅಥವಾ ಒಂದೆರಡು ಮನೆಗೆ ಸಮಸ್ಯೆ ಆಗ್ತಾ ಇದೆ ಅಂತ ಅಂದರೆ ಏನೋ ಅನ್ಕೊಳ್ಬೋದು. ಇಡೀ ಗ್ರಾಮದ ಜನಕ್ಕೂ ಕೂಡ ಸಮಸ್ಯೆ ಆಗ್ತಾ ಇದೆ. ಇಡೀ ಗ್ರಾಮದಲ್ಲಿ ಆತಂಕದ ವಾತಾವರಣನೇ ಇದೆ. ಪಾಪ ಹೆಂಗಸರುಗಳು, ಹೆಣ್ಮಕ್ಳುಗಳು, ಮಕ್ಕಳೆಲ್ಲ ಮನೆಯಿಂದ ಹೊರಗೆ ಬರೋದಕ್ಕೆ ಭಯ ಪಡ್ತಾ ಇದ್ದಾರೆ. ಏನ್ ಮಾಡ್ಬೇಕಾಗತ್ತೆ? ಹೆದರಿಸಿ ಅವ್ರನ್ನ ಇಲ್ಲಿ ಇಟ್ಕೊಳ್ಳೋದಕ್ಕಾಗತ್ತಾ? ಆಗಲ್ಲ ಅಲ್ವಾ? ಸ್ವಂತ ಮನೆಗಳಿದ್ರು ಒಂದು ನೆಮ್ಮದಿಯಲ್ಲಿ ನಮಗಿಲ್ಲಿ ಇರೋದಕ್ಕಾಗಲ್ಲ ಅಂತ ಅಂದ್ರೆ ಇನ್ನು ಇದು ಯಾವ ಸೀಮೆ ರೀತಿಯಾದಂಥ ಕೆಲಸ ಇದು ಅಂತ ಅವ್ರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈ police ತರಬೇತಿ ಕೇಂದ್ರ ಏನಿದೆ, ಇದರ ಮೇಲ್ವಿಚಾರಕರು ಯಾರಿದ್ದಾರೆ, ದಯವಿಟ್ಟು ಇದಕ್ಕೆ ಗಮನ ಹರಿಸಿ ಪರಿಹಾರ ಏನು ಮಾಡ್ಬೋದು ಅನ್ನೋದನ್ನ ಗಮನಿಸಿ. ಈ ತರಬೇತಿ ಕೇಂದ್ರದಿಂದ ನಮಗೆ ಬಹಳ ಸಮಸ್ಯೆ ಆಗ್ತಾ ಇದೆ. ಈ ಫೈರಿಂಗ್ ವೇಳೆ ಗುಂಡಿನ ಸುರಿಮಳೆಯೇ ಆಗತ್ತೆ, ಒಂದ್ ಕಡೆಯಲ್ಲಿ ಶಬ್ದ, ಇನ್ನೊಂದ್ ಕಡೆಯಲ್ಲಿ ಭಯ, ಹೀಗೆ ಜೀವನ ಮಾಡೋದಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ಲಿನ ಗ್ರಾಮಸ್ಥರುಗಳು. ಅವರೆಲ್ಲರೂ ಅದನ್ನೇ ರಿಕ್ವೆಸ್ಟ್ ಮಾಡ್ಕೊಳ್ತಿರೋದು. ಎಲ್ಲರ ಕೈಲೂ ಒಂದೊಂದು ಫೋಟೋ ಕಾಪಿ ಇದೆ ನೋಡಿ, ಯಾರ್ಯಾರ ಮನೆಗೆ ಏನೇನು ಹಾನಿ ಆಗಿದೆ ಅಂತ.
ಆಯ್ತಾ?
ಆಯ್ತು, ಆಗ್ಬೋದು.
ತಿರ್ಗ ಅಲ್ಲಿ ಅವರು ಮೂರು ಬಿದ್ದಾವೆ ಅವ್ರ ಮನೆ ಮೇಲೆ.
ಎರಡು ಬಿದ್ದಾವೆ.
ಓ ಹಸು ಕಟ್ಕೊಂಬ ಮೋಸ ಮೋಸ ಕೆತ್ಕೊಂಬಂದ್ರ.
ಅದು ನಂಬರ್ ಏನು sir? Director administration SQRS Bureau of Police R&D National Highway, New Delhi.
ಇದು ಸರ್ವೆ ನಂಬರ್.
ನ್ಯೂಸ್ ಹಂಗೆ ಓದ್ತಾ ಇರ್ಬೇಕು.
ಬರ್ರಿ, ಇದು ಒಂದೊಂದು.
ಎಸ್ ನೋಡಿ, ಇನ್ನು ಅಲ್ಲಿನ ಜನರು ಏನ್ ಸಮಸ್ಯೆನ ಎದುರಿಸ್ತಾ ಇದ್ದಾರೆ, ಸ್ವತಃ ಅವರನ್ನ ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಮಾತನಾಡಿಸಿದ್ದಾರೆ, ನೋಡೋಣ ಬನ್ನಿ.
ಬೆಂಗಳೂರು ಗ್ರಾಮಾಂತರದ Devanahalli ಇತಿಹಾಸ ಪ್ರಸಿದ್ಧ ಪಟ್ಟಣ. ಕೆಂಪೇಗೌಡರ ಏನು ಮೂಲ ನೆಲೆ ಇರ್ತಕ್ಕಂತಹ ಕೋಟೆಗೆ ಹೊಂದ್ಕೊಂಡಿರ್ತಕ್ಕಂತಹ 10ನೇ ವಾರ್ಡ್ನ neeleri ಗ್ರಾಮ. neeleri ಗ್ರಾಮಕ್ಕೆ ಹೊಂದ್ಕೊಂಡಿರ್ತಕ್ಕಂತಹ ಆವತಿಯಲ್ಲಿ police ತರಬೇತಿ ಕೇಂದ್ರ. ತರಬೇತಿ ಕೇಂದ್ರದಲ್ಲಿ ಪೊಲೀಸರು ಸಿಡಿಸ್ತಕ್ಕಂಥ, ತರಬೇತಿ ವೇಳೆ ಸಿಡಿಸ್ತಕ್ಕಂಥ ಗುಂಡುಗಳು ಸುಮಾರು 2ರಿಂದ 3 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ neeleri ಗ್ರಾಮಕ್ಕೆ ಬಂದು ಬಿದ್ದು ಗ್ರಾಮದ ಜನರಲ್ಲಿ ಭಯದ ವಾತಾವರಣನ ನಿರ್ಮಾಣ ಮಾಡಿದೆ. ಕಳೆದ 10 ವರ್ಷಗಳಿಂದ, ಅಂದ್ರೆ ದಶಕದಿಂದ ಗ್ರಾಮಸ್ಥರು ಈ ಸಮಸ್ಯೆ ಎದುರಿಸ್ತಾ ಇದ್ರು, ಸಮಸ್ಯೆಗೆ ಏನು ಪರಿಹಾರ ಇಲ್ಲ. ಈಗ Devanahalli ಪಟ್ಟಣದ neeleri ಏನೋ ಪುರಸಭೆಗೆ ಹೊಂದ್ಕೊಂಡಿರ್ತಕ್ಕಂಥ 10ನೇ ವಾರ್ಡ್ಗೆ ಸೇರಿರ್ತಕ್ಕಂಥ ಇದು ಸುಮಾರು 1000ಕ್ಕೂ ಹೆಚ್ಚು ಮನೆಗಳನ್ನ, ಅಂದ್ರೆ Devanahalli ದೊಡ್ಡಬಳ್ಳಾಪುರ ರಾಜ್ಯ ಹೆದ್ದಾರಿಗೆ ಹೊಂದ್ಕೊಂಡಿರ್ತಕ್ಕಂಥ neeleri, ಈ neeleri ಪಟ್ಟಣ Devanahalli ಗೆ ಕೇವಲ 1 ಕಿಲೋಮೀಟರ್ ಅಂತರದಲ್ಲಿದೆ. ನೂರಾರು ಮನೆಗಳಿರ್ತಕ್ಕಂಥ ಇಲ್ಲಿ ಸಾವಿರಾರು ಜನ ವಾಸ ಮಾಡ್ತಾ ಇದ್ದಾರೆ. ಅಲ್ಲಿ ದಶಕಗಳಿಂದ ಕರ್ನಾಟಕ ಸ್ಟೇಟ್ ರಿಸರ್ವ್ police ಮತ್ತು ಸೆಂಟ್ರಲ್ ಗೌರ್ಮೆಂಟ್ ಸೇರಿರ್ತಕ್ಕಂಥ ಪೊಲೀಸರ ತರಬೇತಿಯಲ್ಲಿ ಸಿಡಿದಂತಹ ಗುಂಡುಗಳು ಗ್ರಾಮದ ಕಾರು, ವಾಹನ, ಸಿಂಟೆಕ್ ಟ್ಯಾಂಕು ಹೀಗೆ ಅನೇಕ ಅನೇಕ ಕಡೆ ಬಿದ್ದು ತೊಂದರೆ ಉಂಟಾಗ್ತಾ ಇದೆ. ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೆ, ಪೊಲೀಸರಿಗೆ, ಒಂದ್ ಕಡೆ Devanahalli ಬೆಂಗಳೂರು ನಗರ ಪೊಲೀಸರು ವ್ಯಾಪ್ತಿ ಸೇರಿದ್ರೆ ತರಬೇತಿ ಕೇಂದ್ರ ಬಂದು ಗ್ರಾಮಾಂತರಕ್ಕೆ ಸೇರ್ತಕ್ಕಂಥದ್ದು. ನೋಡಿ, ನಾವು ಆ ಫೋಟೋಗಳಲ್ಲಿ ನೋಡ್ತಾ ಇದೀವಿ. ಆ ಗುಂಡುಗಳು ತರಬೇತಿ ವೇಳೆ ಪೊಲೀಸರು ಸಿಡಿಸಿದಂತಹ ಗುಂಡುಗಳು ನೆಲಕ್ಕೆ, ಶೀಟ್ಗೆ, ಕಾರ್ಗೆ, ನೀರಿನ ಟ್ಯಾಂಕ್ಗೆ ಎಲ್ಲ ಬಿದ್ದು ತೊಂದರೆಗಳಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಏನೋ Devanahalli ಪುರಸಭೆಯ ಸದಸ್ಯರೊಬ್ಬರು ಅವರು ಸಹ ಕಳೆದ 10 ವರ್ಷಗಳಿಂದ ಅಧಿಕಾರಿಗಳಿಗೆ ಮನವಿ ಕೊಟ್ಟರು ಏನು ಪ್ರಯೋಜನ ಆಗಿಲ್ಲ. ಈ ನಿಟ್ಟಿನಲ್ಲಿ ಅವ್ರನ್ನೇ ಕೇಳೋಣ. ಸರ್ ನಮಸ್ತೆ, ಎಷ್ಟು ದಿನಗಳಿಂದ ಈ ತರಬೇತಿ ಕೇಂದ್ರದ ಸಮಸ್ಯೆ ನಿಮ್ಮನ್ನು ಕಾಡ್ತಾ ಇದೆ?
ನಮಸ್ತೆ ಸರ್. ಸರ್, 10 ವರ್ಷದಿಂದನೂ ಇದೆ. ಆದ್ರೆ 10 ವರ್ಷದಲ್ಲೇ ನಾವು ವಿಜಯಪುರದಲ್ಲಿ ಮಂಜುನಾಥ್ ಸರ್ ಅಂತ ಸರ್ಕಲ್ ಇನ್ಸ್ಪೆಕ್ಟರ್ ಇದ್ರು. ವಾರ್ಡ್ಗೆ ಬಂದು ವಿಸಿಟ್ ಮಾಡಿ ಎಲ್ಲಾ ರೀತಿಯಲ್ಲೂ ನೋಡ್ಕೊಂಡು ಹೋದ್ರು. ಆಯ್ತು, ಅದ್ರ ಸಂಬಂಧಪಟ್ಟ ಇಲಾಖೆಗೆ ನಾವು ರೆಫರ್ ಮಾಡ್ತೀರಂತ ಹೋದ್ರು. ಅದು ತದ ನಂತರ ಏನಾಯ್ತು, ಈಗ ರೀಸೆಂಟ್ ಆಗಿ ಏನಾಗಿದೆ, ಅದಾದ್ಮೇಲೆ ಬೀಳ್ತಾನೆ ಇದ್ದು, ಅದಾದ್ಮೇಲೆ ಏನಾಯ್ತು, ಕಾರುಗಳಿಗೆ ಬೀಳೋದು ಇದಾಯ್ತು. ಅದು ತದನಂತರ ಈ ACP ಆಗ್ಲಿ DCP ಆಗ್ಲಿ ಪ್ರತಿಯೊಬ್ರು ನಮ್ಮ ವಾರ್ಡ್ಗೆ ಬಂದಿದ್ದಾರೆ. ಅದ್ರ ಫೋಟೋಸು ನಿಮ್ಗೆ ಆಲ್ರೆಡಿ ಫಾರ್ವರ್ಡ್ ಮಾಡಿದ್ದೀನಿ. ತದನಂತರ ನಮ್ಮ ಸ್ನೇಹಿತರಾದ ಮುರಳಿಕುಮಾರ್ ಅಂತ ಇವರು ವಾಹನಕ್ಕೂ ಬಿದ್ದಿದೆ. ಅದಾದ ನಂತರ ಮನೆಗಳಿಗೆ ಶೀಟ್ಗಳಿಗೆ ಆಗ್ಲಿ, ಆಮೇಲೆ ಡ್ರಮ್ಗಳಿಗಾಗ್ಲಿ ಪ್ರತಿ ಒಂದಕ್ಕೂ ಡ್ಯಾಮೇಜ್ಗಳಾಗಿದೆ.
ಓಕೆ ಓಕೆ. ಈಗ ಅನೇಕ ವರ್ಷಗಳಿಂದ ನೀವು ಮನವಿ ಕೊಡ್ತಾ ಇದ್ರು ಪೊಲೀಸರು ಸ್ಪಂದಿಸ್ತಾ ಇಲ್ಲ. ಈಗ ಅದೃಷ್ಟವಶಾತ್ ಈಗ ವಸ್ತುಗಳ ಮೇಲೆ ಕಾರ್ಗೆ, ಟ್ಯಾಂಕ್ ಎಲ್ಲ ಬೀಳ್ತಾ ಇದೆ. ಅಂದ್ರೆ ಅದೃಷ್ಟವಶಾತ್ ಯಾರಿಗೂ ಜೀವಕ್ಕಾಗ್ಲಿ ಜೀವ ಜಂತುಗಳಿಗೆ ಹಾನಿ ಆಗಿಲ್ಲ. ಈ ನಿಟ್ಟಿನಲ್ಲಿ ಈಗ ಏನಾರ ಭರವಸೆ ಕೊಟ್ಟಿದ್ದಾರಾ ಪೊಲೀಸ್ನವರು ಅಥವಾ ಸಿಬ್ಬಂದಿ?
ಸರ್, ಏನಾಗಿದೆ ಅಂದ್ರೆ ಈ ಫೈರಿಂಗ್ ಆಗೋ ಟೈಮಲ್ಲಿ ಮಕ್ಕಳನ್ನಾಗ್ಲಿ ಈಗ ಹೆಣ್ಮಕ್ಳಾಗ್ಲಿ ಯಾರು ಹೊರಗಡೆ ಬರಲ್ಲ.
ಹ್ಮ್ ಹ್ಮ್ ಗೊತ್ತು, ಇಷ್ಟೊತ್ತು ಆಗುತ್ತೆ ಫೈರಿಂಗ್ ಅಂತ ಗೊತ್ತು,
ತದನಂತರ ಬರ್ತಾರೆ, ಫೈರಿಂಗ್ ಹೋತಾನೆ. ಗೊತ್ತಾಗುತ್ತೆ, ಸ್ಟಾರ್ಟ್ ಗೊತ್ತಾಗುತ್ತಲ್ಲ, ಸೌಂಡ್ ಬರುತ್ತೆ.
Sound okay
ಆ ಟೈಮಲ್ಲಿ ಯಾರು ಹೊರಗಡೆ ಬರಲ್ಲ.
okay
ಹೊರಗಡೆಯಿಂದ ಇದು ಫೈರಿಂಗ್ ಆದ್ಮೇಲೆ ಹೊರಗಡೆ ಬರ್ತಾರೆ. ಆಗ ನೋಡಿದಾಗ ಈ ತರ ಪ್ರಾಬ್ಲಮ್ ಆಗುತ್ತೆ.
okay okay. Car ಮಾಲೀಕರು ಎಲ್ಲಿದ್ದಾರೆ ಈಗ?
ಇಲ್ಲಿ ಮುರಳಿ.
ಮುರಳಿ ಸರ್, ಯಾವ ಕಾರ್ ಬಿದ್ದಿದ್ದು ಗುಂಡು?
ಸರ್, ಒಂದು ವಾರದ ಹಿಂದೆ ಕಾರಿಗೆ ಅದು ಗುಂಡು ಬಿದ್ದಿದೆ. ಅದು ನಿಲ್ಸಿದ್ದೆ ಅಲ್ಲೇ ಬಂದು ಗುಡ್ಡು ನಮ್ಗೆ ಗೊತ್ತಾಗ್ಲಿಲ್ಲ.
ಹ್ಮ್
ಒಂದು ಡಮ್ ಅಂತ ಒಂದು ಸೌಂಡ್ ಬಂತು ಅಷ್ಟೇ.
ಹ್ಮ್
ನಾವು ಹೋಗಿ ಒಂದು ನೋಡಬೇಕಾದ್ರೆ ಅಲ್ಲಿ ಒಂದು ಹೋಲಾಗಿದೆ.
ಹ್ಮ್ ಓಕೆ
ಅದನ್ನ ಆಲ್ರೆಡಿ ನಮ್ಮ ಕೌನ್ಸಿಲರ್ಗೆ ನಾವೆಲ್ಲ ಹೇಳಿ ಆಯಿತು. ನಾವು ಆಮೇಲೆ ಅವರು ಸ್ಟೇಷನ್ ಹತ್ರ ಕರ್ಕೊಂಡೋಗಿದ್ರು.
ಓಕೆ
ಅಲ್ಲಿ ಮಾಹಿತಿ ಎಲ್ಲ ಕೊಟ್ಟಾಯಿತು.
ಓಕೆ.
ಆದ್ರೂ ನಮ್ಗಿನ್ನೂ ಏನು ಇದು ಪರಿಹಾರ ಸಿಗ್ಲಿಲ್ಲ ಸರ್.
ಈಗ ಸಮಸ್ಯೆ ಬಗೆಹರಿಬೇಕು.
ಬಗೆಹರಿಬೇಕು.
ಈಗ ಕ್ಯಾಮ್ರಾದಲ್ಲಿ ತೋರಿಸುವಂತ ಪ್ರಯತ್ನ ಆಗ್ಲಿ ನೋಡಿ, ಇವು ಈ ಗುಂಡುಗಳು ಶೂಟ್ಔಟ್ ಅಂದ್ರೆ ತರಬೇತಿ ವೇಳೆ ಆರಿಸ್ತಕ್ಕಂಥ ಗುಂಡುಗಳು ಈ ತರ ಬಂದು ಕಾರು, ಸಿಂಟೆಕ್ ಟ್ಯಾಂಕು, ಮನೆ ಮೇಲೆ ಇರ್ತಕ್ಕಂಥ ಶೀಟು ಎಲ್ಲ ಬಿದ್ದು ತೊಂದರೆ ಆಗ್ತಾ ಇದೆ. ಇನ್ನು ಆ ಕಾರಿನ ಬಗ್ಗೆ ನಾವು ಎಲ್ಲಿ ಗುಂಡು ಬಿದ್ದಿದೆ, ಏನು ಎತ್ತ ಅನ್ನೋದನ್ನ ನೋಡೋದಾದ್ರೆ ಸುಮಾರು 2 ರಿಂದ 3 ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ತರಬೇತಿ ಕೇಂದ್ರದ ಗುಂಡು ಬಂದು ಇಲ್ಲಿ ಬಿದ್ದಿದೆ. ಆ ಗುಂಡು ಇನ್ನು ಒಳಗಡೆ ಇದೆ ನೋಡಿ. ಈಗ ಮಾರ್ಕ್ ಮಾಡಿ ನೋಡ್ತಕ್ಕಂಥ ದೃಶ್ಯನ ನಾವು ನೋಡೋದಾದ್ರೆ ನೋಡಿ, ಈ ಜಾಗದಲ್ಲಿ ಗುಂಡು ಬಿದ್ದಿರೋಂಥದ್ದು. ಇಷ್ಟು ಗಟ್ಟಿಯಾಗಿರ್ತಕ್ಕಂಥ ಕಾರಿನ ಶೀಟೆ ಈ ತರ ಹೋಗಿರ್ಬೇಕಾದ್ರೆ ಅಕಸ್ಮಾತ್ ಏನಾದ್ರೂ ಯಾರಿಗಾದ್ರೂ ಮಕ್ಕಳಿಗಾಗ್ಲಿ, ಹಿರಿಯರಿಗಾಗ್ಲಿ, ಜನರಿಗಾಗ್ಲಿ ಬಿದ್ರೆ ಏನ್ ಗತಿ? ದಶಕಗಳಿಂದ ಜನ ಈ ತರ ಸಮಸ್ಯೆನ ಎದುರಿಸ್ತಾ ಇದ್ದಾರೆ. ಸಂಬಂಧಪಟ್ಟ ಗ್ರಾಮಾಂತರ ಪೊಲೀಸರಿಗೆ ಮತ್ತು ನಗರ ಪೊಲೀಸರಿಗೆ ಜೊತೆಗೆ ಜಿಲ್ಲಾಡಳಿತಕ್ಕೆ ಈ ಸಮಸ್ಯೆಯ ತೀವ್ರತೆಯನ್ನ ತಂದ್ರೂ ಇನ್ನೂ ಬಗೆಹರಿದಿಲ್ಲ. ಏನಾದ್ರೂ ಮುಂದೆ ಜೀವಹಾನಿ ಆದ್ರೆ ಏನ್ ಗತಿ ಅನ್ನೋದು ಗ್ರಾಮಸ್ಥರ, ಅಂದ್ರೆ Devanahalli ಗೆ ಹೊಂದ್ಕೊಂಡಿರ್ತಕ್ಕಂಥ neeleri ಗ್ರಾಮಸ್ಥರ ಆಗ್ರಹ. ಆದಷ್ಟು ಬೇಗ ಸಮಸ್ಯೆ ಬಗೆಹರಿಲಿ. ಶಶಾಂಕ್ ಜೊತೆ ಸುರೇಶ್ ಬಾಬು, TV5, Devanahalli.